ಬೆಲ್ಲಿಂದ ಎರಡು ಕಾಲು ಬಿತ್ತು ಬಿಟ್ರೇ ನಮ್ಮ ಸಿನಿಮಾ ಸೂಪರ್ ಹಿಟ ಬಿಡಿ ಬರೇನ ಬಿಡಿಸಾರ ಅತ್ತೆ ಕೊನೆ ಆ ವದರಾಕದ ಚರಸ್ತಾ ಕದಿಯೋಕ್ಕೆ ಏನೋ ಸಿಕ್ಕಿರಬೇಕು ಎಸ್ ಕರೆಕ್ಟ್ ಬಂತು ಯಾ ಏನು ಟ್ಯೂನ್ ಎಸ್ ಕರೆಕ್ಟ್ ಬಂತು ಇಲ್ಲಿ ಸುಮ್ಮನೆ ಎಸ್ ಏ ಬಾಪಸಂದಾಗಿತ್ತು ಸರ್ ಏನಪ್ಪ ಸುಂಕಿರ್ಲ ಟ್ಯೂನ್ ಓ ಅಲ್ಲಾ

ಸಂದರ್ಭ ಹೇಳಿ ಸಂದರ್ಭ ಸರ್ ಸಂದರ್ಭ ಇಲ್ಲ ಸರ್ ಒಂದು ಸಂದರ್ಭ ಇದೆ ಹಾಡ್ ಹೇಗ್ ಬರೆಯೋದು ಸಂದರ್ಭ ಹಾಡ್ ಮಾಡ್ಬರೆಯಾ ಅದಕ್ಕೆ ಹೇಳಿದ್ರು ನಾನು ಇಂತವೆಲ್ಲ ಬೇಡ ಅಂತ ಯೋ ಯೋಗ いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、いいから、 ಫಾಲೋ ಮಾಡ್ಕೊಂಡು ಬರ್ತಾಳೆ ಸರ್ ಅವನೇ ಸರ್ ಅವನೇ ಆಗ ಹೀರೋ ಮನ್ಸನ್ನ ಹೀರೋ ಪ್ರೇಮ ಅಂತ ನಿರೀಕ್ಷೆ

ಮರ್ಣು ಮಾಡಾಕ ಹೋಗಿ ಮರುಣ ಸಿದ್ಧನ ನಾರಿ ಮರುಳಾಗ್ಯಾಳ ಜಕ್ನ ಮಯ್ಯಾಗ ಕಿನ್ನರಿ ಆಗ್ಯಾಳ ಕೈಯಾಗ ಬುಡಿ ದಾಳ ಬಂದ್ ಮಾತ ಮೈಯಾಗ

ತಳಳಲ್ಲಿ ವಿಳಗು ಮಿಂಚಿ ಪಡಿರು ತೇಳು ಬನ್ನ ಮೂಕ ಮೊನ ತುಕ ಮಿಳಿ ದನ್ನಿಯ ಮುಕ್ತಿ ಸನ್ನ ಕನ್ನ ವನ್ನ ಕೂದಳಲ್ಲಿ ಥಾಡು ಸೆನ್ಸಿಯಸ್ ಬ್ಯೂಟಿ ಇಮ್ಯಾಜಿನೇಟಿವ್ ಬ್ಯೂಟಿ ಇಂಟೆಲೆಕ್ಚುಯಲ್ ಬ್ಯೂಟಿ ಮತ್ತು ಐಡಿಯಲ್ ಬ್ಯೂಟಿ ಕಣ್ಣಿಗೆ ಕಾಣೋ ದೃಶ್ಯ ಪ್ರಪಂಚವೆಲ್ಲ ಸೆನ್ಸಿಯಸ್ ಬ್ಯೂಟಿ ಕಣ್ಣಾರೆ ಕಂಡದನ್ನು ಕಲ್ಪನೆ ಕಣ್ಣಲ್ಲಿ ಕಾಣೋದು ಇಮ್ಯಾಜಿನೇಟಿವ್ ಬ್ಯೂಟಿ ಕಲ್ಪನೆಗಳನ್ನು ಸೋಸಿ ದೃಢವಾದ ನಿರ್ಧಾರಕ್ಕೆ ತರೋದು ಇಂಟೆಲೆಕ್ಚುಯಲ್ ಬ್ಯೂಟಿ ಆದರ್ಶ ದೈವಿಕವಾದ ಸೌಂದರ್ಯ ಐಡಿಯಲ್ ಬ್ಯೂಟಿ ಈ ನಾಲ್ಕು ಮುಖಗಳನ್ನು ಕಂಡವನು